ಹಾಯ್, ಎಲ್ಲೋ ನಮಸ್ಕಾರ. Welcome back to my YouTube channel. Stay tuned with Madhus vlog.
Sankranti ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್.
ಎಲ್ಲ ತೊಳೆದಾಗಿದೆ, ರಂಗೋಲಿ ಮಾತ್ರ ಬಿಡಬೇಕು. ಬಟ್ ರಂಗೋಲಿ ಸ್ವಲ್ಪ ಇದೆ, ನನ್ನ ತಂಗಿ ಹೇಳೇ ಇಲ್ಲ. ನೈಟು ಪಾಪುನೆಲ್ಲ ಮಲಗಿಸಿ ನಾನು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿದ್ರೆ ರಂಗೋಲಿ ಖಾಲಿನೇ ಆಗೋಗಿತ್ತು. ಯಾಕಂದರೆ ನನ್ನ ತಂಗಿ ಡೈಲಿ ಬಾಗಿಲು ತೊಳಿತಿರೋ ಕಾರಣ ನಾನು ರಂಗೋಲಿನ ನೋಡಿಕೊಂಡೇ ಇರಲಿಲ್ಲ. ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿ ಸಣ್ಣದನ್ನೇ ಬಿಡೋಣ ಅಂದ್ಬಿಟ್ಟು ರಂಗೋಲಿ ಬಿಟ್ಟು ಕಲರ್ಸ್ ಎಲ್ಲ ಮಾಡ್ಕೋತಾ ಇದ್ದೆ. ನಮ್ಮ ಮನೆಯವ್ರು ಕೂಡ ನನಗೆ ಬಾಗಿಲು ತೊಳೆಯೋಕ್ಕೆ ಹೆಲ್ಪ್ ಮಾಡಿದ್ರು. ಈಗ ನಾನು ಬಾಗಿಲು ತೊಳೆದು ರಂಗೋಲಿ ಎಲ್ಲ ಹಾಕ್ಕೊಂಡ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕ್ಕೊಂಡೆ.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ, ಬಂತು ಸಂಕ್ರಾಂತಿ ಹಬ್ಬ, ಈ ಸಂಬಂಧ ಬಿಸಿದ ಹಬ್ಬ, ಪ್ರಾರ್ಥನೆಯಾಯ್ತು ಅಮ್ಮ.
ರಂಗೋಲಿ ಎಲ್ಲ ಹಾಕಿ ಒಳಗಡೆ ಹೋಗಿ ಊಟ ಕೂಡ ಇನ್ನೂ ಮಾಡಿರಲಿಲ್ಲ. ಊಟ ಎಲ್ಲ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ, ಲಾಸ್ಟಿಗೆ ಒಂದು ಇಷ್ಟಾರ್ಥಂಗೆ ಮೆಹಂದಿ ಹಾಕೋದನ್ನೊಂದ ಇಟ್ಕೊಂಡಿದ್ದೆ. ಆಲ್ರೆಡಿ ಟೈಮ್ ನೋಡ್ಬೋದು ನೀವು, 12:30 ಆಗಿದೆ. ಇಷ್ಟೊತ್ತವರೆಗೆ ಆಯಿತು ಎಲ್ಲ ಕೆಲಸ ಮುಗಿಸೋದು. ಹಬ್ಬ ಆಗಿರೋ ಕಾರಣ ನನಗೆ ಮಾರ್ನಿಂಗು ಬೇಗ ಪೂಜೆ ಮಾಡೋದು ತುಂಬ ಕಂಫರ್ಟ್ ಅನಿಸುತ್ತೆ. ಹಂಗಾಗಿ ನಾನು ರಾತ್ರಿಯೇ ಎಲ್ಲ ಕೆಲಸ ಮುಗಿಸ್ದೆ. ಮಕ್ಕಳಿರೋ ಕಾರಣ ನಾವು ಬೆಳಗ್ಗೆ ಎದ್ದು ಮಾಡ್ತೀವಿ ಅಂದರೆ ಒಂದು ಕೆಲಸ ಆದಮೇಲೆ ಒಂದು ಕೆಲಸ, ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಬರ್ತಾನೆ ಇರುತ್ತೆ. ಅದಕ್ಕೆ ನಾನು ನೈಟ್ ಆಲ್ಮೋಸ್ಟ್ ಎಲ್ಲ ಮುಗಿಸಿದೆ. ಇನ್ನು ಬೆಳಗ್ಗೆ ಬೇಗ ಏಳಿಸ್ತೀನಿ ನಾನು, ನೀರು ಒಲೆ ಉರಿಯೋಕ್ಕೆ ಅಂತ ಹೇಳ್ತೀನಿ ಅಂದ್ಬಿಟ್ಟು ನಮ್ಮ ಮನೆಯವ್ರು ಆಲ್ರೆಡಿ 12:30 ಆಗಿದೆಯಲ್ಲ, ನೀನು ಹೆಂಗಿದ್ರು 5-6ಗೆಲ್ಲ ಎದ್ದೇಳ್ತೀಯಲ್ಲ ಅಂದ್ಬಿಟ್ಟು ಈಗಲೇ ನೀರು ಒಲೆ ಉರಿ ಹಾಕ್ತಾಯಿದ್ರು. ಅಷ್ಟರೊಳಗಡೆ ನಾನು ಇಷ್ಟಾರ್ಥಂಗೆ ರಂಗೋಲಿ ಹಾಕ್ ಸಾರಿ ಮೆಹಂದಿ ಹಾಕ್ಕೊಂಬಿಡೋಣ ಅಂತ ಬಂದೆ. ಹೆಣ್ಮಕ್ಳ ಹಬ್ಬ ಆಗಿರೋದ್ರಿಂದ ನಾನು ಫಸ್ಟೇ ಪ್ರಿಪೇರ್ ಆಗಿದ್ದೆ, ಇಷ್ಟಾರ್ಥಂಗೆ ಮೆಹಂದಿ ಎಲ್ಲ ಹಾಕಬೇಕು, ಟ್ರೆಡಿಷ್ನಲ್ಲಾಗಿ ರೆಡಿ ಮಾಡಬೇಕು ಅಂತ. ಬಟ್ ಅವಳು ನನಗೆ ಮೆಹಂದಿಲಿ ಸ್ವಲ್ಪನೂ ಸಪೋರ್ಟ್ ಮಾಡಲಿಲ್ಲ. ಅದು ಚುಚ್ಚುತ್ತಾ ಇತ್ತು ಅನಿಸುತ್ತೆ, ಅದಕ್ಕೆ ಅವಳು ಕೈಯೆಲ್ಲ ಕಿತ್ಕೊಂಡು ಫುಲ್ಲು ಬಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಾದಮೇಲಿಂದ ನಾನು ಸ್ವಲ್ಪ ಸ್ಕ್ವೀಸ್ ಮಾಡಿ ಕೈಯಲ್ಲೇ ಮಾಡೋಣ ಅಂದ್ಬಿಟ್ಟು ಕೈಯಲ್ಲೇ ಮಾಡಿದೆ. ಬಟ್ ಲಾಸ್ಟ್ ಮೂಮೆಂಟಲ್ಲೂ ಕೂಡ ಅವಳು ಅದನ್ನು ಸರಿಯಾಗಿ ಇಟ್ಕೊಳ್ಳೇ ಇಲ್ಲ. ಅವಳ ಫೇಸು ಮತ್ತು ತಸ್ಮೈ ಫೇಸಿಗೆಲ್ಲ ಬಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ನೋಡೋವರಿಗೆ ನೋಡಿದೆ. ಆಮೇಲಿಂದ ಎಲ್ಲನೂ ರಬ್ ಮಾಡಿ ಆಮೇಲಿಂದ ಮಲ್ಕೊಂಡೆ. ಯಾಕಂದರೆ ಅದು ರಬ್ ಮಾಡಲಿಲ್ಲ ಅಂದರೆ ಫೇಸಿಗೆಲ್ಲ ಅವಳು ಬಳ್ಕೊಂಬಿಟ್ರೆ ಮುಖಕ್ಕೆಲ್ಲ ಕಲರ್ ಬಂದಿರುತ್ತೆ, ನಾಳೆ ಇನ್ನೂ ಅಸಹ್ಯವಾಗಿ ಕಾಣುತ್ತೆ ಅಂದ್ಬಿಟ್ಟು ಕ್ಲೀನಾಗಿ ಹಾಕಿಸ್ಕೊಂಡ್ಲು. ಹಾಕಿಸ್ಕೊಂಡಾದ್ಮೇಲಿಂದ ಕೈನೆಲ್ಲ ಗಟ್ಟಿಯಾಗಿ ಹಿಡ್ಕೊಂಡ್ಲು. ಆಮೇಲಿಂದ ಅವ್ರ ಅಣ್ಣ ಪಕ್ಕದಲ್ಲೇ ಮಲಗಿದ್ನಲ್ಲ, ಅವನಿಗೆಲ್ಲ ಬಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೆ ನಾನು ಅದನ್ನು ಅಳಿಸ್ಬಿಟ್ಟು ಮಲ್ಕೊಳ್ಳೋಷ್ಟ್ರಲ್ಲಿ ನಾನು ನಿಯರ್ಲಿ 1:30 ಆಗೋಗಿತ್ತು. ಅದಾದಮೇಲಿಂದ ಮಾರ್ನಿಂಗು ಎದ್ದೇಳೋಕ್ಕೆ ಆಗಲಿಲ್ಲ ನನಗೆ. 6:30ಗೆ ಎದ್ದೆ. 5ಗೆ ಎದ್ದೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ ಅಂತ 6ಗೆ ಎದ್ದು ಫಸ್ಟು ಸ್ನಾನ ಮಾಡ್ಕೊಂಬಂದ್ಬಿಟ್ಟೆ. ಯಾಕಂದರೆ ಎಲ್ಲರೂ ಇನ್ನೂ ಮಲಗೇ ಇದ್ದರು. ಅಮ್ಮಂಗೆ ಕೂಡ ರಜೆ ಇರೋದ್ರಿಂದ ಅವರು ಮಲಗಿದ್ರು, ಮಕ್ಕಳು ಮಲಗಿದ್ರು. ನನ್ನ ತಂಗಿಗೂ ಡ್ಯೂಟಿ ರಜೆ ಇದ್ದಿದ್ದ ಕಾರಣ ಮಲಗಿದ್ಲು. ಹಂಗಾಗಿ ನಾನು ಎದ್ದು ಫಸ್ಟು ಸ್ನಾನ ಮಾಡ್ಕೊಂಬಂದು ಹೊರಗಡೆ ನೋಡಿದೆ, ಎಲ್ಲರೂ ರಂಗೋಲಿ ಬಿಟ್ಟು ಕಲರ್ ಹಾಕೋದ್ರಲ್ಲೇ ಬ್ಯುಸಿ ಇದ್ದರು ನಮ್ಮ ರೋಡಲ್ಲೆಲ್ಲ ಫುಲ್ಲು. ನಾನು ಮಗು ಇರೋ ಕಾರಣ ಹಾಕೋಕ್ಕಾಗಲ್ಲ ಮಾರ್ನಿಂಗು ಅಂದ್ಬಿಟ್ಟು ರಾತ್ರಿಯೇ ಹಾಕಿದ್ದಿದ್ದು. ಅದೆಲ್ಲ ಆದಮೇಲಿಂದ ಕುಷನ್ ಕವರ್ಸ್ನೆಲ್ಲ ಒಗೆಯೋಕೆ ಹಾಕಿದ್ದೆ. ಅದಕ್ಕೆ ಅವ್ರು ಎದ್ದೇಳೋಷ್ಟ್ರಲ್ಲಿ ಇದನ್ನಾದರೂ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಒದ್ರಿ ಹಾಸ್ಕೊತಾ ಇದ್ದೀನಿ. ನಾನು ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ದೇವ್ರ ಮನೆಗೆ ಕ್ಲೀನಿಂಗಿಗೆ ಹೊರ್ಟೋದ್ರೆ, ನಾನು ದೇವ್ರ ಮನೆ ಒಂದು ಮಾಡಿಕೊಂಡ್ರೆ ನನ್ನ ತಂಗಿ ಎದ್ದು ಕ್ಲೀನ್ ಮಾಡಿದರೆ ಕಸ ಗುಡಿಸಿ ಒರೆಸ್ತಾಳೆ. ಆಮೇಲಿಂದ ಅಮ್ಮನಿಗೆ ತಿಂಡಿ ಮಾಡಿಕೊಡ್ತಾರೆ ಅಂದ್ಬಿಟ್ಟು ನಾನು ಫಸ್ಟ್ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ದೇವ್ರ ಸಾಂಗ್ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನನಗೆ ಪರ್ಸ್ನಲಿ ಯಾರೇ ಮನೆ ಕ್ಲೀನ್ ಮಾಡಿದ್ರೂ ಇಷ್ಟ ಆಗಲ್ಲ. ನನಗೆ ಸ್ಪೆಸಿಫಿಕ್ಕಾಗಿ ಹಿಂಗೇ ಮಾಡಬೇಕು, ಇಷ್ಟೇ ಕ್ಲೀನಾಗಿ ಮಾಡಬೇಕು ಅನ್ನೋದಿದೆ. ಅದಕ್ಕೆ ನನಗೆ ಅಷ್ಟು ಇಷ್ಟ ಆಗದೆ ಇರೋ ಕಾರಣ ಕ್ಲೀನ್ನ ಯಾವಾಗಲೂ ನಾನೇ ಮಾಡಿಕೊಡ್ತೀನಿ. ಅವಳು ಕಸ ಗುಡಿಸಿ ಒರೆಸ್ಕೊಡ್ತಾಳೆ. ಇಲ್ಲ ನಾನು ಕ್ಲೀನ್ ಮಾಡಿಕೊಟ್ರೆ ನಮ್ಮ ಮನೆಯವ್ರು ಆದರೂ ಸರಿ ಕಸ ಗುಡಿಸಿ ಒರೆಸ್ಕೊಡ್ತಾರೆ. ಇಲ್ಲ ಆ್ಯಕ್ಚುಲಿ ಆಗಿ ಅವ್ರಿಗೆ ನಾನು ಇವತ್ತು ನೀವು ಪೂಜೆ ಮಾಡಿ ನಾನೆಲ್ಲ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಬಟ್ ಅವರು ರಾತ್ರಿ ಉರಿ ಹಾಕಿದ್ರಲ್ಲ, ಅದು ಸೌದೆ ಎಲ್ಲ ಆಚೆ ಬಂದು ಮನೆಯೆಲ್ಲ ಹೊಗೆ ತುಂಬ್ಕೊಂಬಿಟ್ಟಿತ್ತಂತೆ. ಅವರು ಆ ಹೊಗೆನೆಲ್ಲ ಕಳಿಸಿ ಆಮೇಲಿಂದ ಮಲಗಿದಾಗಲೇ 4 ಗಂಟೆ ಆಗಿತ್ತು ಅಂದರು ಅವರು. ನನಗೆ ಗೊತ್ತೇ ಇಲ್ಲ, ನಾನು ಆ್ಯಕ್ಚುಲಿ ಅಷ್ಟು ಡೀಪ್ ಸ್ಲೀಪಿಗೆ ಹೊರ್ಟೋಗಿದ್ದೆ. ಯಾಕಂದರೆ ಸಖತ್ ಸ್ಟ್ರೈನ್ ಆಗಿರುತ್ತೆ ಮಗು ನೋಡಿಕೊಂಡು ಮನೆಯೆಲ್ಲ ಕೆಲಸ ಮಾಡ್ಕೊಳ್ಳೋದ್ರಿಂದ. ಹಾಗಾಗಿ ನನಗೆ ಗೊತ್ತೇ ಆಗಿಲ್ಲ. ಆಮೇಲೆ ಅವರು ಎದ್ದಾದಮೇಲೆ ಹೇಳಿದ್ರು ನಾನು ಮಲಗಿದಾಗಲೇ 4 ಗಂಟೆ ಅಂತ. ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ನಾನು ಸುಮ್ಮನಾಗ್ಬಿಟ್ಟು ದೇವ್ರ ಸಾಂಗ್ ಹಾಕ್ಬಿಟ್ಟು ಸೈಲೆಂಟ್ ಅಂದರೆ ತುಂಬ ಕಡಿಮೆ ಸೌಂಡಲ್ಲಿ ಹಾಕ್ತೀನಿ, ತುಂಬ ಜೋರಾಗಿ ಹಾಕೋಕ್ಕಾಗಲ್ಲ, ಯಾಕಂದರೆ ಮಲಗಿರೋರ್ಗೂ ಡಿಸ್ಟರ್ಬ್ ಆಗಬಾರ್ದು ಅಂತ. ಅಷ್ಟೆಲ್ಲ ಆಗೋಷ್ಟ್ರಲ್ಲಿ ನಾನು ಚಿಯಾ ಸೀಡ್ಸ್ ವಾಟರ್ ಕುಡಿದ್ಬಿಡೋಣ ಅಂತ ಕುಡಿತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗಳು ಎದ್ದೇ ಬಿಟ್ಲು. ನಾನು ಯಾವಾಗ ಚೆನ್ನಾಗಿ ನಿದ್ದೆ ಮಾಡಲಿ ಅಂತ ಅನ್ಕೋತೀನಿ, ಅಷ್ಟು ಬೇಗ ಅವಳು ಎದ್ದಿರ್ತಾಳೆ. ಒಂದೊಂದು ದಿನ ಅಂತೂ ನಾನು ಎದ್ದೇಳೋಷ್ಟ್ರಲ್ಲೇ ಅವಳು ಎದ್ಬಿಟ್ಟಿರ್ತಾಳೆ. ನಾನಿನ್ನೂ ಮಲಗೇ ಇರ್ತೀನಿ, ಅವಳೇ ಎದ್ದು ನನ್ನ ಏಳಿಸ್ತಾಳೆ. ನನ್ನ ಮಗ ಕೂಡ ಹಿಂಗೆ ಮಾಡ್ತಾ ಇದ್ದ. ಬಟ್ ಈಗ ಅವನು ಚೆನ್ನಾಗಿ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅಮ್ಮ ಕೂಡ ಅಷ್ಟೊತ್ತಿಗೆ ಎದ್ದಿದ್ರು ಅಂತ ಅಮ್ಮನ ಕೈಲಿ ಅವಳನ್ನ ಕೊಟ್ಟು ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ನಿನ್ನೆ ಹುಣ್ಣಿಮೆ ಆಗಿರೋ ಕಾರಣ ನನಗೆ ಕ್ಲೀನ್ ಮಾಡೋದಕ್ಕೂ ಆಗಲಿಲ್ಲ, ಮತ್ತು ಬ್ಯುಸಿ ಇದ್ದೆ. ನಮ್ಮ ಮನೆಯವ್ರು ಹಬ್ಬದ ದಿನವೇ ಮಾಡೋಣ ಅಂತ ಹೇಳಿದರು. ಹಾಗಾಗಿ ನಾನೆಲ್ಲನೂ ದೇವ್ರ ಫೋಟೋ ಎಲ್ಲ ತೆಗ್ದು ಒರೆಸಿ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟೊತ್ತಿಗೆಲ್ಲ ಇಷ್ಟ ಅರ್ಥ ರಾಹಿತ್ಯ ಎಲ್ಲ ಅಮ್ಮನ ಜೊತೆ ಕೂತಿದ್ಲು.
ಊರಿಗೆ ನಾನು ತೋರಿಸಿ ಹೇಳ್ತೀನಿ, ಊರಿಗೆ ಬನ್ನಿ ಊರಿಗೆ ಬನ್ನಿ ಅಂತಾರೆ. ಇಲ್ಲಿ ಬಂದರೆ ನಾನೇ ಅಡುಗೆ ತಿಂಡಿ ಮಾಡಬೇಕು ಫ್ರೆಂಡ್. ಊರಿಗೆ ಬನ್ನಿ ಊರಿಗೆ ಬನ್ನಿ ಅಂತಾರೆ, ಬಂದರೆ ನಾನೇ ತಿಂಡಿ ಅಡುಗೆ ಮಾಡಬೇಕು ಫ್ರೆಂಡ್. ಅದಕ್ಕೆ ನಾನು ಬರಲ್ಲ ಬರಲ್ಲ ಅಂತೀನಿ.
ಡವ್ವು ಡವ್ವು ಡವ್ವು. ಅಪರೂಪಕ್ಕೆ ಒಂದಿನ ತಿಂಡಿ ಮಾಡಿದ್ರೆ ಡವ್ವು ಜನಗಳು.
ತಿಂಡಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅವರು ಅಮ್ಮ ಆ್ಯಕ್ಚುಲಾಗಿ ಪೊಂಗಲ್ ಮಾಡಬೇಕು, ಬಟ್ ಪೊಂಗಲ್ ನಮ್ಮ ಮನೇಲಿ ಯಾರಿಗೂ ಅಷ್ಟೊಂದು ಇಷ್ಟ ಆಗಲ್ಲ. ಹಂಗಾಗಿ ಅವರು ಕಿಚಡಿನೂ ಮಾಡ್ಬೋದು ಅಂತ ಅವರೆಕಾಳೆಲ್ಲ ಹಾಕಿ ಕಿಚಡಿ ಮಾಡಿದ್ರು. ಅದೆಲ್ಲ ಆದಮೇಲೆ ಇನ್ನು ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಎಳ್ಳೆಲ್ಲ ಹುರ್ಕೊಡಿ ಅಮ್ಮ ಅಂತ ಹೇಳಿದ್ದೆ ಅಂತ ಅವರು ಸ್ನಾನ ಮಾಡ್ಕೊಂಬರೋಷ್ಟ್ರಲ್ಲಿ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ದೇವರಿಗೆ ಸ್ವೀಟ್ ಪೊಂಗಲ್ ಮಾಡಿಟ್ಟೆ. ಅದೆಲ್ಲ ಆದಮೇಲೆ ಅಮ್ಮ ಬಂದು ಚೆನ್ನಾಗಿ ಎಳ್ಳೆಲ್ಲ ಹುರಿತಾ ಇದ್ದಾರೆ. ಯಾಕಂದರೆ ಅದನ್ನು ನಾವು ಚೆನ್ನಾಗಿ ಟೇಸ್ಟ್ ಬರಬೇಕು ಅಂದರೆ ಅದನ್ನು ಸಿಮ್ಮಲ್ಲಿ ಚೆನ್ನಾಗಿ ಹುರಿಬೇಕು. ನಾವೇನೇ ಆಗಿರ್ಬೋದು, ಎಳ್ಳು, ಬೆಲ್ಲ, ಬೆಲ್ಲ ಹುರಿಯಲ್ಲ, ಎಳ್ಳು, ಕೊಬ್ಬರಿ, ಕಡಲೆಕಾಯಿ ಬೀಜ, ಕಡಲೆ ಎಲ್ಲನೂ ಕೂಡ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಎಳ್ಳು ಘಮ ಘಮ ಅನ್ನಬೇಕು. ಆಗ ಮಾತ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಮ್ಮ ಅದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಎಲ್ಲ ದೇವ್ರ ಪೂಜೆಗೆ ರೆಡಿ ಮಾಡಿ ಹಣ್ಣೆಲ್ಲ ತಂದಿದ್ದೆ, ಅದನ್ನೆಲ್ಲ ದೇವರಿಗಿಟ್ಟು ಬಟ್ಟೆ ಚೇಂಜ್ ಮಾಡ್ಕೊಂಡು ಬಂದು ದೀಪ ಹಚ್ಚುತ್ತಾ ಇದ್ದೀನಿ. ಅಷ್ಟರೊಳಗಡೆ ಎಲ್ಲರದು ಸ್ನಾನ ಕೂಡ ಮಾಡಿಸಿ ಎಲ್ಲರನ್ನೂ ರೆಡಿ ಕೂಡ ಮಾಡಿದೆ. ನನ್ನ ತಂಗಿ ಒಬ್ಬಳಷ್ಟೇ ಸ್ನಾನ ಮಾಡಿರಲಿಲ್ಲ, ಅವಳು ರಾಯ್ತಿಂಗೆ ಸ್ನಾನ ಮಾಡಿಸಿದ್ಲು. ಅಷ್ಟರೊಳಗಡೆ ಟೈಮ್ ಆಲ್ರೆಡಿ 11 ಆಗೋಗಿತ್ತು. ನಾನು ಯಾವಾಗಲೂ ಯೋಚನೆ ಮಾಡ್ತೀನಿ, ನಾನು ನೈಟ್ ಅಷ್ಟು ಲೇಟಾಗಿ ಮಲಗಿ ಎಲ್ಲ ಕೆಲಸ ಮುಗಿಸಿ ಮಾರ್ನಿಂಗ್ ಅಷ್ಟು ಬೇಗ ಎದ್ದರು ಪೂಜೆ ಮಾಡೋದು ಇಷ್ಟೊತ್ತೆಲ್ಲ ಆಯ್ತಲ್ಲ ಅನ್ನಿಸ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಗು ಇರೋ ಕಾರಣ ನಮ್ಮ ಮನೇಲಿ ಲೇಟ್ ಆಗುತ್ತೆ. ಮಗು ಅಂತ ಅಲ್ಲ, ತಸ್ಮೈ ಕೂಡ ಲೇಟ್ ಮಾಡ್ತಾನೆ. ಒಂದೊಂದ್ಸಲ ಅವನು ಕೂಡ ಹಠ ಮಾಡ್ತಿರ್ತಾನೆ, ರಾಹಿತಿ ಹಠ ಮಾಡ್ತಿರ್ತಾಳೆ, ಇಷ್ಟಾರ್ಥ ಹಠ ಮಾಡ್ತಿರ್ತಾಳೆ. ಅವ್ರು ಮೂರು ಜನನೂ ಸಮಾಧಾನ ಮಾಡಿ ನಾವು ಪೂಜೆ ಮಾಡೋಷ್ಟ್ರಲ್ಲಿ ತುಂಬ ಲೇಟಾಗೋಗುತ್ತೆ. ಅಷ್ಟರೊಳಗಡೆ ನನ್ನ ಮಗ ಕೂಡ ಸ್ನಾನ ಮಾಡಿದ್ನಲ್ಲ, ಡ್ರೆಸ್ ಹಾಕ್ಕೊಂಡು ಅವನು ಅವರಪ್ಪ ಪಂಚೆ ಹಾಕಿರೋ ಕಾರಣ ನಾನು ಪಂಚೆ ಹಾಕ್ಕೋತೀನಿ ಅಂತ ಪಂಚೆ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಬಂದ. ತಸ್ಮೈ ಯಾವ ಥರ ಅಂದರೆ ಅಪ್ಪ ಮಾಡಿದ್ದನ್ನ ಫಾಲೋ ಮಾಡ್ತಾನೆ ಸ್ವಲ್ಪ. ಅಂದರೆ ನಾವು ಪೂಜೆಗೆಲ್ಲ ನಾವು ಪೂಜೆ ಮಾಡೋದೆಲ್ಲ ಅವನಿಗೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇದೆ. ಯಾಕಂದರೆ ಅವ್ರ ಅಪ್ಪ ಕೂಡ ಪೂಜೆನ ಇಂಟ್ರೆಸ್ಟಿಂದ ಮಾಡೋ ಕಾರಣ ಅವನಿಗೂ ಇಂಟ್ರೆಸ್ಟ್ ಇದೆ. ಹಂಗಾಗಿ ಪಂಚೆ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಬಂದ. ಇಷ್ಟ ಆತಂಗೆ ಮಾರ್ನಿಂಗೆ ಒಂದು ವೆಲ್ವೆಟ್ ಫ್ರಾಕ್ ತಂದಿದ್ದೆ, ಬೇಬಿ ಪಿಂಕ್, ಬೇಬಿ ಪಿಂಕ್ ಅಂತೀನಿ, ಡಾರ್ಕ್ ಪಿಂಕ್, ಬಾರ್ಬಿ ಥರ ಕಾಣ್ತಾಯಿತ್ತು, ಸಖತ್ತಾಗಿತ್ತು. ಅದು ಆ್ಯಕ್ಚುಲಿ ನೆನ್ನೆ ತಂದಿದ್ದಿದ್ದು, ಅವನಿಗೆ ತಂದಿರಲಿಲ್ಲ ಡ್ರೆಸ್. ನಾವೆಲ್ಲ ಸ್ಟಿಚ್ ಮಾಡಿಸಿದ್ವಲ್ಲ, ಇನ್ನು ಮಾರ್ನಿಂಗ್ ಏನೂ ಹಾಕೋಕ್ಕಿರಲಿಲ್ಲ ಅಂದ್ಬಿಟ್ಟು ನಿನ್ನೆ ಹೋಗಿ ತಂದೆ ಹಬ್ಬದ ಹಿಂದಿನ ದಿನ. ಅವನಿಗೊಂದು ಟೀ ಶರ್ಟು ಮತ್ತು ಅವಳಿಗೆ ಒಂದು ಫ್ರಾಕು. ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ ಬಾರ್ಬಿ ಗರ್ಲ್ ಥರನೇ ಕಾಣ್ತಾಯಿದ್ಲು. ಅಷ್ಟರೊಳಗಡೆ ಎಲ್ಲ ಪೂಜೆ ಮುಗಿಸಿ ನಾನು ತಿಂಡಿ ತಿನ್ನೋಷ್ಟ್ರಲ್ಲಿ 11:30 ಆಗೋಗಿತ್ತು. ಕಿಚಡಿ ಮತ್ತು ಸ್ವೀಟ್ ಪೊಂಗಲ್ಲು ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ಸಖತ್ ಟೇಸ್ಟಿಯಾಗಿತ್ತು. ಅದೆಲ್ಲ ತಿಂದು ಪಾಪುನ ಮಲಗಿಸಾದ್ಮೇಲೆ ನಮ್ಮ ಮನೆಯವ್ರು ಸ್ವಲ್ಪ ನನಗೆ ಕೆಲಸ ಇದೆ ಅಂತ ಲಾಯಲ್ ವರ್ಲ್ಡ್ ಹತ್ರ ಬಂದಿದ್ದರು. ನಾನು ದುಪ್ಪಟ್ಟಾಗೆ ಲೇಸ್ ಹಾಕೋದು ಕೊಟ್ಟೇ ಇರಲಿಲ್ಲ, ಹಂಗಾಗಿ ಲೇಸ್ ಹಾಕ್ಸಿ ಒಂದು ಬಳೆ ತರಬೇಕಾಗಿತ್ತು. ಅದಕ್ಕೆ ತೊಗೊಂಬರ್ತೀನಿ ಅಂತ ಬಂದು ಬಳೆ ತೊಗೊಂಡು ದುಪ್ಪಟ್ಟಾಗೆ ಲೇಸ್ ಹಾಕ್ಸೋಕ್ಕೆ ಎಷ್ಟು ಅಂಗಡಿ ತಿರುಗಿದ್ದೀನಿ ಅಂದರೆ ಸಖತ್ ಅಂಗಡಿ ತಿರುಗಿದ್ದೀನಿ, ಎಲ್ಲೂ ಹಾಕ್ಕೊಡ್ತಾನೆ ಇರಲಿಲ್ಲ, ಬ್ಯುಸಿ ಇದ್ದೀವಿ ಅಂತಲೇ ಹೇಳ್ತಾಯಿದ್ರು. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಇವು ಅಂಕಲ್ ಒಬ್ಬರು ಹಾಕ್ಕೊಡ್ತೀನಿ ಅಂದರು. ಬಟ್ 100 ರೂಪಾಯಿ ಚಾರ್ಜ್ ಮಾಡಿದ್ರು. ಬಟ್ ಏನು ಅನ್ನಿಸ್ತು ಅಂದರೆ ಆ ಸಿಚುವೇಶನ್ಗೆ 100 ರೂಪಾಯಿ ಕೊಟ್ಟರು ಪರವಾಗಿಲ್ಲ, ಲೇಸ್ ಹಾಕ್ಕೊಟ್ರೆ ಸಾಕು ಅನ್ನಿಸ್ತಾಯಿತ್ತು. ಹಂಗಾಗಿ ಅವ್ರಿಗೆ ಲೇಸ್ ಹಾಕಕ್ಕೆ ಕೊಟ್ಟು ಮನೆಗೆ ಬಂದೆ. ಅಷ್ಟರೊಳಗಡೆ ಅಮ್ಮ ಸೊಪ್ಪು ಊರಿಂದ ತಂದಿದ್ದನ್ನೆಲ್ಲ ಬಿಡಿಸ್ತಾ ಕೂರ್ತಿದ್ರು. ನಾನು ಈ ಸಲ ಬಾಕ್ಸ್ ಏನು ಪ್ಯಾಕ್ ಮಾಡೋದು ಬೇಡ, ಈ ಥರ ಲೋಟದಲ್ಲೇ ಮಾಡೋಣ ಅಂದ್ಬಿಟ್ಟು ಪ್ಯಾಕ್ ಮಾಡಿರ್ತಾಯಿದ್ವಿ. ಅಷ್ಟೊತ್ತಿಗೆ ಹಸು ಬಂತು, ಹಸುಗೆ ಎಳ್ಳು ಬೆಲ್ಲ ಎಲ್ಲ ಕೊಟ್ವಿ.
ಎಲ್ಲ ಅಲ್ಲಿ ಹೋದ್ರ?
ಅಜ್ಜ ಎದ್ದು ನಿಂತ್ಕೊಳ್ಳಿ ಅಜ್ಜ.
ಕೊಡ್ಬಾ ಅಕ್ಕಂಗೆ ಕೊಡ, ಇದನ್ನ ಮಾಡ್ತೀನಿ ನೀನು ತಗೋ. ಹೇಳು ಅದ್ಯಾ, ಹ್ಯಾಪಿ ಸಂಕ್ರಾಂತಿ ಅಂತ ಹೇಳು.
ಇರು ಕೊಡು, ನಾನು ಹಾಕ್ಕೊಡ್ತೀನಿ, ಕೊಡೋದನ್ನ ಚಳಿ.
ಹ್ಞೂ, ಕೊಡು ತಟ್ಟೆ ಸಮೇತ ಹಂಗೆ.
ತಟ್ಟೆ ವಾಪಸ್ ಕೇಳ್ಬಿಡ.
Thank you ಎಲ್ಲ ಹೇಳು ಚಿಕ್ಕಿಗೆ, thank you. ಇಲ್ಲ ಇಟ್ಕೊ, ನಾನು ತಗೋತೀನಿ.
ಬಗ್ಗೆ.
ನೆಕ್ಸ್ಟ್.
ನೆಕ್ಸ್ಟ್ ಯಾರು ಇಲ್ಲ, ಅವರಿಬ್ಬರೇ.
ಅಲ್ಲ, ನೆಕ್ಸ್ಟ್ ಯಾವ ಮನೆಗೆ ಅಂತ.
ಅವ್ರಿಗೆ ಹೇಳ್ಬಿಟ್ಟಿದೀವಿ ನಾವು ಎಲ್ಲ ಮನೆನೂ.
ಲೀಸ್ಟ್ ಕೊಟ್ಬಿಡೋಣ, ಲೀಸ್ಟ್ ನೋಡ್ಕೊಂಡು.
ಡ್ರೈವರ್.
ಅಮ್ಮ, ರಾಹಿತ್ಯ, ನನ್ನ ತಂಗಿ ಎಲ್ಲ ಆಂಟಿ ಮನೆಗೆ ಬನ್ನಿ ಅಂತ ಹೇಳಿದ್ರು ಹಬ್ಬಕ್ಕೆ ಊಟಕ್ಕೆ. ಅದಕ್ಕೆ ಅವರು ಅಲ್ಲಿಗೆ ಹೋಗಿದ್ದರು. ನಾನು ಮನೇಲೇ ಇದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಇಷ್ಟಾತನ ಮಲಗಿಸ್ತೀನಿ ಅಂತ ನಾನು ಹೋಗಿರಲಿಲ್ಲ. ಅಷ್ಟರೊಳಗಡೆ ಇಷ್ಟಾತನ ಮಲಗಿಸ್ತಿದ್ದೆ. ನಮ್ಮ ಆಂಟಿ, ಆದ್ಯ, ದಕ್ಷ ಎಲ್ಲ ಬಂದರು ಅಂತ ಅವಳು ನಿದ್ದೆನೂ ಕೂಡ ಮಾಡಲಿಲ್ಲ. ಅವ್ರು ಬಂದ್ರಲ್ಲ, ಅದಕ್ಕೆ ಫಸ್ಟ್ ಎಳ್ಳು ಬೆಲ್ಲ ಎಲ್ಲ ಈಸ್ಕೊಂಡು ರೆಡಿ ಮಾಡಿಬಿಡೋಣ, ಆಮೇಲಿಂದ ನಾನು ರೆಡಿ ಆಗೋದಕ್ಕೆ ಸರಿ ಹೋಗುತ್ತೆ. 4 ಓ ಕ್ಲಾಕಿಗೆಲ್ಲ ಹೊರಡೋಣ ನಾವು ಎಳ್ಳು ಕೊಡೋದಕ್ಕೆ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಇಷ್ಟಾತಂಗೆ ನಿದ್ದೆ ಬಂದರೆ, ಇಲ್ಲ ಹೊಟ್ಟೆ ಹಸಿದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬಾಯೇ ಮುಚ್ಚಲ್ಲ ಅವಳು, ಅಷ್ಟು ಕಿರ್ಚುತ್ತಾ ಇರ್ತಾಳೆ. ಹಂಗಾಗಿ ಫಸ್ಟ್ ಅವಳನ್ನ ರೆಡಿ ಮಾಡಿ, ಅಂದರೆ ನಮ್ಮ ಪಕ್ಕದ ಮನೆ ಲಹರಿ ಅಂತ ಇದ್ದಾರೆ, ಅವ್ರ ಮನೆಗೆ ಕೊಟ್ಟರೆ ಅವ್ರ ಫೋಟೋಸಾದ್ರು ತೆಗಿತಾ ಇರ್ತಾರೆ, ನೋಡ್ಕೋತಾರೆ ಅಂದ್ಬಿಟ್ಟು ಅವ್ರಿಗೆ ಕೊಟ್ಟು ಕಟ್ ಕಳ್ಸೋಣ ಅಂದ್ಬಿಟ್ಟು ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ಲು ಅಂದರೆ ಇಷ್ಟ ಆಯಿತಾ, ಸಖತ್ತಾಗಿ ಕಾಣಿಸ್ತಾ ಇದ್ಲು. ಈ ಡ್ರೆಸ್ನ ಸ್ಟಿಚ್ ಮಾಡಿಕೊಟ್ಟಿದ್ದು ಅಮ್ಮನ ಫ್ರೆಂಡ್, ಅಂದರೆ ಹೊಳೆನರಸೀಪುರದಲ್ಲಿ ಆಂಟಿ. ಯಾವ ಥರ ಅಂದರೆ ನಾವು ಏನೇ ಡಿಸೈನ್ ಹೇಳಿದ್ರು ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಅದು ಎಷ್ಟು ಖುಷಿ ಅನಿಸುತ್ತೆ ನನಗೆ ಅಂದರೆ, ಆ ಬಟ್ಟೆ ಎಲ್ಲ ಹಾಕಿದಾಗ ಆ ಆಂಟಿ ನೆನೆಸ್ಕೊಂಡು ಖುಷಿ ಪಡ್ತೀನಿ. Thank you aunty, ನೀವು ಇಷ್ಟು ಚೆನ್ನಾಗಿ ನನಗೆ ಸ್ಟಿಚ್ ಮಾಡಿಕೊಟ್ಟಿದ್ದಕ್ಕೆ. ಈ ವಿಡಿಯೋ ನೀವು ನೋಡ್ತಾ ಇದ್ದರೆ thank you. ಅದೆಲ್ಲ ಆದಮೇಲಿಂದ ಇಷ್ಟ ಆತನ ರೆಡಿ ಮಾಡಿದೆ. ತುಂಬ ಪರ್ಫೆಕ್ಟಾಗಿ ಸೈಜು ಇತ್ತು ಅವಳಿಗೆ. ಬಟ್ ಅವಳು ಯಾವುದೋ ಒಳ್ಳೆ ಮೂಡಲ್ಲಿ ಟಿವಿ ಹಾಕ್ಬಿಟ್ಟಿದ್ದೆ. ಟಿವಿ ನೋಡ್ಕೊಂಡು ರೆಡಿ ಮಾಡಿಸ್ಕೊಂಡ್ಳು. ಏನೂ ಕಿರಿಕಿರಿ ಮಾಡಲಿಲ್ಲ. ನಾನು ಸಖತ್ ಅಳ್ತಾಳೇನೋ ಅಂದ್ಕೊಂಡೆ. ಬಟ್ ರಾಯಿತಿಗೆ ಫ್ರಾಕ್ ಹಾಕ್ತೀವಿ ಅಂದರೆ, ಈ ಥರ ಎತ್ನಿಕ್ ವೇರ್ಸೆಲ್ಲ ಹಾಕ್ತೀವಿ ಅಂದರೆ ಸಖತ್ ಅಳ್ತಾಳೆ. ಇಷ್ಟಾರ್ಥಂಗೆ ಅಂತ ನಾನು ಇದೊಂದು ನ್ಯೂ ಅಡಿಷನ್ನು ಸೊಂಟದ ಟಾಪ್ ತಂದಿದ್ದೆ. ಅವಳು ನೋಡ್ಕೋತಾ ಇದ್ದಾಳೆ ಯಾವ ಥರ ಕಾಣ್ತಾ ಇದೆ ಅಂತ. ಸಖತ್ತಾಗಿ ಕಾಣ್ತಾ ಇತ್ತು. ಸುಮ್ಮನೆ ಕೂಡ ಹಾಕಿಸ್ಕೊಂಡ್ಳು ಮತ್ತು ಸೈಜ್ ಕೂಡ ಪರ್ಫೆಕ್ಟಾಗಿತ್ತು. ಸಖತ್ತಾಗಿ ಕಾಣ್ತಾಯಿತ್ತು. ಹೆಣ್ಮಕ್ಳಿಗೆ ನಾವು ಈ ಹೆಣ್ಮಕ್ಳು ಹಬ್ಬದಲ್ಲಿ ರೆಡಿ ಆಗೋದು, ರೆಡಿ ಮಾಡೋದಂದರೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ, ಫಸ್ಟೆಲ್ಲ ಸಂಕ್ರಾಂತಿ ಬಂದರೆ ನಾನು ಯಾವ ಥರ ರೆಡಿ ಆಗಬೇಕು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಬಟ್ ನನ್ನ ಮಗಳು ಊಟ ಆದಮೇಲಿಂದ ಫಸ್ಟ್ ಪ್ರಿಫರೆನ್ಸ್ ಅವಳಿಗೇನೆ. ಅವಳನ್ನ ಯಾವ ಥರ ರೆಡಿ ಆಗಿ ಮಾಡಬೇಕು ಅಂತ ನಾನು ಆ್ಯಕ್ಚುಲಾಗಿ 2 ಮಂತ್ಸಿಂದ ಪ್ಲ್ಯಾನ್ ಮಾಡ್ತಾಯಿ ಈ ಸೀರೆ ತೊಗೊಂಡೋಗಿ ಸ್ಟಿಚ್ ಮಾಡಿಸಿ ಎಲ್ಲ ರೆಡಿ ಮಾಡಿರೋದು. ಮತ್ತು ಟ್ವಿನ್ನಿಂಗ್ ಆಗಬೇಕು ಅಂತ ಕೂಡ ನಾನು ಅದೇ ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ಲಂಗ ದಾವಣಿನ. ಅದಾದಮೇಲಿಂದ ಅವಳಿಗೆ ಒಂದು ಚಿಕ್ಕ ಸರ ಕೂಡ ಇತ್ತು, ನನ್ನ ತಂಗಿದು ಇದು, ಅದನ್ನು ಹಾಕ್ತಾಯಿದ್ದೀನಿ. ಅವಳು ಸುಮ್ಮನೆ ಹಾಕಿಸ್ಕೊತಾ ಇದ್ಲು. ಅದು ಆ ಕತ್ತಿಗೆ ಅವಳಿಗೆ ಪರ್ಫೆಕ್ಟಾಗಿತ್ತು. ಅದಕ್ಕೆ ಆ ಥ್ರೆಡ್ಡೆಲ್ಲ ಬೇಡ ಅಂದ್ಬಿಟ್ಟು ಅದರಲ್ಲೇ ಹುಕ್ಕಿರುತ್ತಲ್ಲ ಅದರಲ್ಲೇ ಲಾಕ್ ಮಾಡೋಣ ಅಂದ್ಬಿಟ್ಟು ಲಾಕ್ ಮಾಡ್ತಾಯಿದ್ದೆ. ಅವ್ರ ಅಪ್ಪಂಗೆ ಅವಳ ಮಗಳನ್ನ ನೋಡಿಬಿಟ್ಟು ಸಖತ್ ಖುಷಿ ಆಗೋಯಿತು.
ಹೋದ ವರ್ಷ ಅವಳು ಇನ್ನೂ ಮಗು ಇದ್ಲು ಅಂತ ನಾನು ಎಲ್ಲೂ ಎಳ್ಳು ಬೀರಿಸಿರಲಿಲ್ಲ. ನಾರ್ಮಲಾಗಿ ಫ್ರಾಕೇನೋ ತಂದು ರೆಡಿ ಮಾಡಿದ್ದೆ. ಬಟ್ ನನ್ನ ಮಗ ಫಸ್ಟ್ ಇಯರ್ ಇದ್ದಾಗ ಅವನು 1 ಇಯರ್ ನಿಯರ್ಲಿ ಅನಿಸುತ್ತೆ, ಅವನಿಗೆ ಆದ್ಯಂದು ಫ್ರಾಕ್ ಹಾಕಿ ನಾನು ಎಲ್ಲ ಕಡೆ ಕರ್ಕೊಂಡೋಗಿ ಎಳ್ಳು ಬೀರಿಸಿದ್ದೆ. ಇವಳನ್ನ ರೆಡಿ ಮಾಡ್ತಾಯಿದ್ರೆ ನನಗೆ ಅದೇ ನೆನಪಾಗ್ತಾಯಿತ್ತು. ಯಾಕಂದರೆ ಇವಳು ಹೋದ ವರ್ಷ ತುಂಬ ಚಿಕ್ಕವಳಿದ್ಲು, ಹಂಗಾಗಿ ಇವಳಿಗೆ ಏನೂ ರೆಡಿ ಮಾಡಿ ಎಳ್ಳು ಬೀರಿಸಿರ್ಲಿಲ್ಲ. ಬಟ್ ಅವನು ಒಂದು ವರ್ಷ ನಿಯರ್ ಅನಿಸುತ್ತೆ, ಯಾಕಂದರೆ ಅವನು ಫೆಬ್ರವರಿ ಆಗಿರೋದ್ರಿಂದ ಜನವರಿಗೆ ಅವನಿಗೆ ನಿಯರ್ಲಿ 11 ಮಂತ್ಸ್ ಇರೋದ್ರಿಂದ ಅವನಿಗೆ ನಾನು ಫ್ರಾಕ್ ಹಾಕಿ, ರೆಡ್ ಕಲರ್ ಫ್ರಾಕು, ನನಗೆ ಪಿಕ್ ಸಿಕ್ಕಿದ್ರೆ ಇದ್ರ ಜೊತೆ ಅಟ್ಯಾಚ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದ ಅಂದರೆ ಹುಡುಗಿ ಥರನೇ ಅವನಿಗೆ ಬ್ಯಾಂಗಲೆಲ್ಲ ಹಾಕಿ ಕರ್ಕೊಂಡೋಗಿ ಎಲ್ಲ ಕಡೆಯೂ ಎಳ್ಳು ಬೀರಿಸಿದ್ದೆ. ಅದೇ ನೆನಪಾಗ್ತಾಯಿತ್ತು ನನಗೆ. ಆಮೇಲಿಂದ ಬಳೆ ಎಲ್ಲ ಹಾಕಿ ಇಷ್ಟ ಆತನ ರೆಡಿ ಮಾಡಿದೆ. ಈ ವಿಡಿಯೋನೆಲ್ಲ ಲಹರಿ ಮಾಡಿಕೊಡ್ತಾ ಇದ್ದಾಳೆ ನನಗೆ. ಅವಳು ಅವರು ಮನೇಲಿ ಹಬ್ಬ ಮಾಡೋಂಗಿರ್ಲಿಲ್ಲ, ಹಂಗಾಗಿ ಅಕ್ಕ ನಾನು ಬಂದು ನಿಮಗೆ ಹೆಲ್ಪ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು ವೀಡಿಯೋ ಎಲ್ಲ ಲಹರಿ ಮಾಡಿಕೊಟ್ಲು. ಇಷ್ಟಾರ್ಥ ಟಿವಿನ ಅಷ್ಟು ಕಾನ್ಸಂಟ್ರೇಟಿಂದ ನೋಡ್ತಾ ಇದ್ದಾಳೆ. ಎಷ್ಟು ಇಂಟ್ರೆಸ್ಟಿಂದ ನೋಡ್ತಾಳೆ ಅಂದರೆ ಟಿವಿನ. ಇತ್ತೀಚೆಗೆ ಸ್ವಲ್ಪ ಟಿವಿಗೆ ಅಡಿಕ್ಟ್ ಕೂಡ ಆಗಿದ್ದಾಳೇನೋ ಅಂತ ಅನಿಸುತ್ತೆ. ಅಡ್ವರ್ಟೈಸ್ ಬಂದರೂ ಕೂಡ ಆ ಆ ಅಂತ ಸ್ಟಾರ್ಟ್ ಮಾಡ್ತಾಳೆ, ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಅಡ್ವರ್ಟೈಸ್ ಬಂದಿದೆ ಸ್ಕಿಪ್ ಮಾಡಿ ಅಂತ. ಅಷ್ಟು ಟಿವಿ ನೋಡ್ತಾಳೆ. ಬಟ್ ಅಷ್ಟೊಂದು ಒಳ್ಳೆಯದಲ್ಲ. ಬಟ್ ಈಗ ನಾನು ರೆಡಿ ಮಾಡಬೇಕು ಅಂದರೆ ಅವಳು ಸೈಲೆಂಟಾಗಿ ಕೂರಬೇಕು ಅಂದರೆ ಟಿವಿ ಒಂದೇ ಆಪ್ಷನ್ ಅಂತ ಟಿವಿ ಹಾಕ್ಕೊಟ್ಟಿದ್ದೆ. ಗೋಲ್ಡ್ ಬ್ಯಾಂಗಲ್ ಮನೇಲೇ ಇತ್ತು ಅಂತ ಈ ಕಲರ್ ಜೊತೆ ಮಿಕ್ಸ್ ಮಾಡಿದೆ. ಬಟ್ ಅವಳು ಚಿಕ್ಕವಳಿದ್ದಾಗ ತಂದಿದ್ದು ಗೋಲ್ಡ್ ಬ್ಯಾಂಗಲ್ಲು, ಅದು ಆಗಲಿಲ್ಲ ಅವಳಿಗೆ. ಅದೆಲ್ಲ ಆದಮೇಲಿಂದ ಗೋಲ್ಡ್ ಬ್ಯಾಂಗಲ್ಸ್ನೆಲ್ಲ ತೆಗೆದ್ಬಿಟ್ಟು ಸೈಡಿಗೆ ತಂದಿದ್ನಲ್ಲ ಆ ಬ್ಯಾಂಗಲ್ಸ್ನೇ ಜಾಯಿನ್ ಮಾಡಿಬಿಟ್ಟು ಹಾಕಿದೆ. ಮೇಲಿಂದ ಸರಿ ಹೋಯಿತು. ಅವಳಿಗೆ ಒಂದು ಬ್ಯಾಂಗಲ್ ಕೂಡ ತಂದಿದ್ದೆ. ಆ ಬ್ಯಾಂಗಲ್ದು ವೀಡಿಯೋ ಮತ್ತು ಅವಳಿಗೆ ನಾನು ಏನೇನು ಹಾಕಿದ್ದೀನಿ ಮತ್ತು ಯಾವ ರೀತಿ ನಾನು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೆ ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಡ್ರೆಸ್ ಕೂಡ ಅಷ್ಟೇ, ನಾನೀಗ ಇವಳಿಗೆ ಹೊಲ್ಸಿರೋದು, ನಾನು ಹೊಲಿಸ್ಕೊಂಡಿರೋದನ್ನು ಎಲ್ಲನೂ ಕೂಡ ಅದ್ರದ್ದು ಫುಲ್ ಇನ್ಫಾರ್ಮೇಷನ್ ವೀಡಿಯೋನ ಒಂದು ಸಪ್ರೇಟ್ ವೀಡಿಯೋ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಗ ನೆಕ್ಸ್ಟ್ ಹಬ್ಬಗಳಿಗಾಗಿರ್ಬೋದು ನಿಮಗೆ ಒಂದು ಐಡಿಯಾ ಬರುತ್ತೆ. ನಾವು ಪೀಸ್ ಎಲ್ಲ ತೊಗೊಂಡು ಹೊಲ್ಸೋದಕ್ಕಿಂತ ನಾನು ಸ್ಯಾರಿ ತೊಗೊಂಡು ಹೊಲ್ಸಿರೋದು ಅದು ತುಂಬ ವರ್ತ್ ಕೂಡ ಆಗುತ್ತೆ. ಹಾಗಾಗಿ ಅದ್ರದ್ದು ಫುಲ್ ವೀಡಿಯೋನ ನಾನು ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಅವಳನ್ನ ಫುಲ್ ರೆಡಿ ಮಾಡಿ ಅವಳಿಗೆ ಹಣೆಗಿಟ್ಟು ಕೂದಲು ಒಂದು ಇರಬೇಕಾಗಿತ್ತು. ನಾನು ಯಾವಾಗಲೂ ಅನ್ಕೋತೀನಿ ನನ್ನ ಮಗ್ಳಿಗೆ ಸ್ವಲ್ಪ ಕೂದಲು ಕಡಿಮೆ, ಬಟ್ ಕೂದಲು ತುಂಬ ಚೆನ್ನಾಗಿದ್ದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಎತ್ನಿಕ್ ವೇರ್ಸ್ ಎಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪನಾದರೂ ಕೂದಲಿದೆ ಅಂದ್ಬಿಟ್ಟು ಅವಳನ್ನ ರೆಡಿ ಮಾಡಿ ಲಹರಿ ಅವ್ರ ಮನೆಗೆ ಕಳಿಸಿ ಫೋಟೋ ತೆಗೀಲಿ ಅಂದ್ಬಿಟ್ಟು ನಾನು ರೆಡಿ ಆದೆ. ಅಷ್ಟರೊಳಗಡೆ ನನ್ನ ತಂಗಿ ಬಾ ಫೋಟೋ ತಗೊಡ್ತೀನಿ ಅಂದ್ಲು ಅಂದ್ಬಿಟ್ಟು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಇಷ್ಟಾರ್ಥ ರಾಯ್ತಿನ ಜೊತೆ ಎಲ್ಲ ಫೋಟೋ ತಗೊಳ್ಳೋದಕ್ಕೆ ಟ್ರೈ ಮಾಡಿದ್ವಿ. ಅವ್ರು ಹೇಳಿದ ಮಾತು ಕೇಳ್ತಾನೆ ಇರಲಿಲ್ಲ. ನಾನು ಆ್ಯಕ್ಚುಲಿ 1 ಅವರ್ ಮುಂಚೆನೇ ಇಷ್ಟಾರ್ಥನ ಅವ್ರ ಮನೆಗೆ ಕಳಿಸಿದ್ದೆ ಫೋಟೋ ತೆಗಿಯೋದಕ್ಕೋಸ್ಕರ. ಬಟ್ ಅವಳು ತೆಗೆಸ್ಕೊಳ್ಳೇ ಇಲ್ವಂತೆ ಫೋಟೋನ. ಹೆಜ್ಜೆ ಬಂದಿರೋ ಕಾರಣ ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತಾಳೆ. ಅದೆಲ್ಲ ಆದಮೇಲಿಂದ ಫಸ್ಟು ನಾನು, ಅಮ್ಮ, ನಾನು, ರಾಹಿತ್ಯ ಎಲ್ಲರೂ ನಮ್ಮ ದೊಡ್ಡಮ್ಮನ ಮನೆಗೆ ಬಂದ್ವಿ. ಫಸ್ಟು ಅಕ್ಕ ತಂಗಿ ಅಂದರೆ ನಮ್ಮ ಅಮ್ಮನ ಅಕ್ಕ ತಂಗಿರು, ನನ್ನ ದೊಡ್ಡಮ್ಮ ಚಿಕ್ಕಮ್ಮಂದಿರ ಮನೆಗೆ ಕೊಟ್ಬಿಟ್ಟು ಹತ್ರ ಇರೋರ ಮನೆಗೆ ನಮ್ಮ ಅಮ್ಮನಿಂದ ಲೇಟಾಗಿ ಕೊಟ್ಟರು ಆಗುತ್ತೆ ಅಂದ್ಬಿಟ್ಟು ಫಸ್ಟು ಅಲ್ಲಿಗೆ ಬಂದ್ವಿ.
ನಿನಗ್ ಶೇಮ್ ಆಗ್ಬೇಕು, ನೀನ್ ರೆಡಿ ಆಗಿಲ್ದಿರೋದ್ ನಿನ್ ತಪ್ಪು. ರೆಡಿಯಾಗಿ ಮಗುನ್ ಕರ್ಕೊಂಡೋಗಿ ಬೀಳ್ಸಬೇಕು, ನೀನ್ ನೈಟ್.
ನಮ್ಮನೆ ಎರಡು ಪುಟಾಣಿಗಳು, ಅವ್ರ ಮನೆ ಎರಡು ಪುಟಾಣಿಗಳಿಗೆ ಕೊಡ್ತಾ ಇದ್ದಾರೆ. ಎಷ್ಟು ಕ್ಯೂಟಾಗಿತ್ತು ಅಂದರೆ ಸಖತ್ ಕ್ಯೂಟಾಗಿತ್ತು. ಅವ್ರು ಇನ್ನೂ ರೆಡಿ ಕೂಡ ಮಾಡಿರಲಿಲ್ಲ. ಈಗ ರೆಡಿ ಮಾಡೋದಕ್ಕೆ ಹೋಗ್ತಾ ಇದ್ರಂತೆ. ಬಟ್ ನಾವು ಬಂದ್ವಲ್ಲ ಅಂದ್ಬಿಟ್ಟು ಫಸ್ಟಿಗೆ ಇಸ್ಕೊಂಡ್ರು. ನೀವೊಂದು 5 ನಿಮಿಷ ಲೇಟಾಗಿ ಬರೋದಲ್ವ, ನಾನು ಇಬ್ಬರೂ ರೆಡಿ ಮಾಡ್ತಾಯಿದ್ದೆ ಅಂತ ಹೇಳ್ತಾಯಿದ್ರು ನಮ್ಮ ದೊಡ್ಡಮ್ಮ. ಈ ಪಾಪುಗಳಲ್ಲಿ ಒಬ್ಬಳು ನನ್ನ ಅಕ್ಕನ ಮಗಳು ದುಹಿತಾ ಅಂತ, ಇನ್ನೊಬ್ಬಳು ನನ್ನ ಅಣ್ಣನ ಮಗಳು ಪರ್ವಿತಾ ಅಂತ. ಇಬ್ಬರು ಕೂಡ ಒಂದು 6 6 ಮಂತ್ಸ್ ಡಿಫ್ರೆನ್ಸ್ ಅಷ್ಟೇ ಇರೋದು ಅವರಿಬ್ಬರು. ನಮ್ಮ ಮನೇಲಿ ಹಿಂಗೆ ಎರಡು ಹೆಣ್ಮಕ್ಳು ಒಂದು ಗಂಡು ಮಗು ಇದೆ. ಅವ್ರ ಮನೇಲೂ ಸೇಮ್ ಒಂದು ಗಂಡು ಮಗು ಎರಡು ಹೆಣ್ಮಗು ಇದೆ. ಸೇಮ್ ನಮ್ಮ ಮನೇಲಿ ಯಾವ ರೀತಿ ಸಿಚುವೇಶನ್ ಇದೆ ಅದೇ ಸಿಚುವೇಶನ್ ಅವ್ರ ಮನೆಯಲ್ಲೂ ಇದೆ. ಆ ಪಾಪು ಮಾತ್ರ ಪರ್ವಿಕಾದು ಕುಂಕುಮ ಕೊಡೋಕ್ಕೆ ಹೋದರೆ ಅದನ್ನು ಎಳ್ಕೊತಾನೇ ಇದ್ಲು. ಆಮೇಲಿಂದ ಅಮ್ಮ ಅವಳಿಗೆ ಒಂದು ಲಂಗ ಬ್ಲೌಸ್ ಹೊಲಿಸ್ಕೊಂಬಂದಿದ್ರು. ನಾವು ಯಾವ ರೀತಿ ಸ್ಟಿಚ್ ಮಾಡಿಸಿದೀವಿ ಅದೇ ರೀತಿ. ಅದಕ್ಕೆ ಅದನ್ನೆಲ್ಲ ಕೊಟ್ಟು ಇಷ್ಟಾರ್ಥ ರಾಹಿತ್ಯ ಅಲ್ಲಿಂದ ನಡ್ಕೊಂಡು ಬರ್ತಾಯಿದ್ರು. ಅದನ್ನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನಾವಿನ್ನೂ ಒಳಗಡೆನೇ ಇದ್ವಿ. ಬಟ್ ಆಲ್ರೆಡಿ ಇಷ್ಟಾರ್ಥ ಆಚೆ ಬಂದು ರೋಡಲ್ಲಿ ಓಡಾಡ್ತಾ ಇದ್ಲು. ಕಬ್ಬು ಕೂಡ ತಿನ್ನೋದಕ್ಕೆ ಇಷ್ಟಪಟ್ಟು ತಿಂತಾಯಿದ್ಲು. ಅಮ್ಮ ಹೇಳಿದ್ರು ಬಾಯಲ್ಲೆಲ್ಲ ಗಾಯ ಆದಂಗೆ ಆಗುತ್ತೆ ಅಂತ. ಬಟ್ ಅವಳು ಕೊಡಲೇ ಇಲ್ಲ. ನಾನು ಸೈಲೆಂಟಾಗಿರಲಿ ಅಂತ ಕೊಟ್ಟೆ. ಆಮೇಲಿಂದ ಇನ್ನೊಬ್ಬರು ದೊಡ್ಡಮ್ಮನ ಮನೆಗೆ ಬಂದು, ಇವಳು ನನ್ನ ಅಣ್ಣನ ಮಗಳು, ಅವಳಿಗೂ ಎಳ್ಳು ಬೆಲ್ಲ ಕೊಟ್ಟು, ಅವರು ಕೂಡ ಹಬ್ಬ ಮಾಡೋಂಗಿರಲಿಲ್ಲ, ಹಂಗಾಗಿ ಅವ್ರಿಗೂ ಎಳ್ಳು ಬೆಲ್ಲ ಕೊಟ್ಟು ನೆಕ್ಸ್ಟು ನಮ್ಮ ಆಂಟಿ ಮನೆಗೆ ಬಂದೆ. ನಮ್ಮ ಆಂಟಿ ನೋಡ್ಬೋದು ಯಾವ ಥರ ಕಲರ್ ಮಾಡಿ ರಂಗೋಲಿ ಬಿಟ್ಟು ಇದೊಂದು ಕಬ್ಬನ್ನೆಲ್ಲ ಇಟ್ಟು ಡೆಕೋರೇಟ್ ಮಾಡಿದರು. ಅವ್ರಿಗೆ ಈ ಥರ ಎಲ್ಲ ಮಾಡೋದು ಸಖತ್ ಇಂಟ್ರೆಸ್ಟು. ಆಮೇಲಿಂದ ಮೇಲೆ ಹೋದ್ವಿ.
ಕಾಡು ಮನ್ಸ್ರ ನೀವು? ಕಾಡು ಮನುಷ್ಯರು ಅಂತಾರಲ್ಲ ಹಂಗ್ ಆಯ್ತಿದ.
ನನ್ನ ಮಗಳದ್ದು ಬ್ಯಾಗ್ ಬಂತು. ಹಾ, ಯಾಕ?
ಅವೆಲ್ಲ ರಾಯಿ.
ಅಕ್ಕ, ಇದೊಂಚೂರು ನಿದ್ದೆ ಮಾಡಿ ನಾವು ಅವಳನ್ನ ಬಿಟ್ಬಿಟ್ಟು ಮನೆಗೆ ಬಂದ್ವಿ.
ಅವಳೆಲ್ಲ ಅಪ್ಪು ಸಣ್ಣಮ್ಮ.
ನೈಂಟಿ ಆಗ ಬಂದಿರೋ ನಮ್ ದೊಡ್ಡಮ್ಮ ಮಧ್ಯಾಹ್ನ ಬರ್ಬೇಕಾದ್ರೆ 90.
ನನ್ ಫೋನ್ ತಗೊಳ್ಳೋದಷ್ಟು.
ಸಣ್ಣಿ.
ಸಣ್ಣಮ್ಮ.
ಪಾಪ ಬಿಟ್ಬಿಟ್ರ ಮನೆಗೆ ಹೊಂಟೋಯ್ತ ಅದು.
ಅದು ಕಬ್ಬು ಕಬ್ಬು ಮನೆಗೆ ಬಿಟ್ಬಿಟ್ಟು ಹೋದ.
ಕೊಡು ಅವಳಿಗೆ.
ಇವಳನ್ನ ಹಿಡ್ಕೊಂಡು ಹಿಂದೆ ಅವಳನ್ನ ಹಿಡ್ಕೊಂಡು ಮಲಕೊಂಡ್ಬಿಟ್ಟವಳೆ.
ಹ್ಯಾಪಿ ಸಂಕ್ರಾಂತಿ.
ಇಸ್ಕೋದ್ಯಾ? ಅಯ್ಯೋ, ವಿಡಿಯೋ ಮಾಡ್ಕಳೆ, ಹಾಲು ಕೊಟ್ಟಿದ್ಯಾ?
ತಗೋ. ನಾನು ನೋಡು ಡಿಫ್ರೆಂಟ್ ಆಗಿ ಹೆಂಗೆ ನಿನಗೆ ಸಂಕ್ರಾಂತಿಗೆ ಆಂಟಿ ಬೇಕು ಬಿಡು.
ನಿನ್ ಜೊತೆ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ಲೇ ಇಲ್ಲ.
ಅಕ್ಕ, ನಾನು ಇದ್ರ ಮೇಲೆ ಬರ್ಕೊಂಡು ಕೂತ್ಕೊಳ್ಳೋಕೆ ಹೊಸಿ ಟೈಮ್. ಅಮ್ಮ, ಗಾಳಿಪಟ ಮಾಡಿದ್ದೀನಲ್ಲ, ಅಂಟಿಸ್ಬೇಕು ನಾನು ಅಲ್ಲಿ.
ಖುಷಕ್ಕ ಹೋದ್ಸತಿ ಒಂದು ಹಾಳು ಮಾಡಿದಲ್ಲ, ಏನ್ ಮಾಡ್ತಿದಿ ಇವತ್ತು?
ಮಾಡೋದೆಲ್ಲ
ಹಾ.
ಕೊಡು.
ನಾನು ಏನ್ ಹೇಳ್ದೆ ಗೊತ್ತಾ, ಡಿಸೈನ್ ಲೋಟಸ್
ಅವಾಗೇನೆ ಮಕ್ಕಳಿಗೆ ತೋರ್ಸ್ಬಿಟ್ಟ ಇದ್ ಮಾಡ್ಬೇಕು ತಾನೆ.
ನಾನು ಮನೇಲಿ ಇದೆ ಅನ್ಕೊಂಡೆ, ಡಿಸೈನ್ ಇರ್ಲಿಲ್ಲ.
ಇಲ್ಲ, ಅಂದೆ ಕೊನೆಗೆ ಹೇಳ್ದೆ ವೈಟ್ಗೆ ನೀನೇ ಸ್ಕೆಚ್ ಅಲ್ಲಿ ಹ್ಯಾಪಿ ಸಂಕ್ರಾಂತಿ ಅಂತ ಬರ್ದ್ ಕೊಡೆ ಅಂದ್ರೆ ಆ ಥರ ಯಾರು ಕೊಡ್ತಾರ ಅಂದ್ಲು.
ನಂದನ ನನ್ನ ಮಗನಿಗೂ ಕೊಡ್ತೀನಿ.
ಒಳ್ಳೆ ಮಂಗ್ ಮಂಗಿ ಹಂಗ ಆಡ್ತಾಳೆ ನೋಡೋದ್ ಕೊಡ್ತಾ ಇಲ್ಲ.
ತೆಗಿ.
ಅಮ್ಮ, ಈ ಥರ ಎಲ್ಲ ನೀವು ಮಾತಾಡಬೇಡಿ.
ಮತ್ತೆ ನಾನು ಹೇಳ್ದೆ ತಾನೆ.
ಆಯ್ತು ಬಿಡಿ ಆಂಟಿ, ಈಗ ನೆಕ್ಸ್ಟ್ ವರ್ಷ ಕೊಡ್ತಾಳೆ ಡಿಫ್ರೆಂಟ್ ಆಗಿ.
ಅಲ್ಲಿ
ಎಷ್ಟು ವರ್ಷ ಕೊಡ್ತಾಳ?
ಹಾ.
ಅದೇನಂತಾರ ಹೊಸ ಹೆಸರು.
ಚೆನ್ನಾಗಿ ನಿಂತದ ಗುಟ್ಟೆ ನೀನು.
ರಾತ್ರಿ 10 ಗಂಟೆನೋ ಪ್ರಪಂಚ ಚಿಕ್ಕಪ್ಪ.
ಏ, ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಸುಚ್ಚು, ಇಷ್ಟ ಆಯ್ತಾ?
ಮುಖ ಹೆಂಗಿತ್ತು ತೆಗಿಯೋದು ಹಿಂಗ್ ಹೋಯ್ತಾ
ಡ್ರಾಮಾ ಡ್ರಾಮಾ ಜೂನಿಯರ್ ಇವಳೆ, ಡ್ರಾಮಾ ಜೂನಿಯರ್.
ಕೊಡಿ.
ಹ್ಯಾಪಿ Sankranti.
Thank you.
ಏ ಇಡೆ.
ಅಲ್ಲಿಂದ ಬಂದು ಮನೇಲಿ ನಮ್ಮ ಮನೆಯವ್ರು ಪೂಜೆ ಮಾಡಿದ್ರು. ಅದಾದಮೇಲಿಂದ ನಮ್ಮ ಅತ್ತಿಗೆ ಮನೆಗೆ ಹೋದ್ವಿ.
ಸಂಕ್ರಾಂತಿ.
ಮತ್ ಕಿತ್ಕ ಬರ್ಬೇಡ.
ಇದು ಕೊಟ್ಬಿಡ್ ಬಾ, ಇದು ಅಕ್ಕಂಗೆ ಕೊಟ್ಬಿಟ್ ಬರೋ.
ಹಾ, ಕೊಟ್ಬಿಟ್ಟು ಬನ್ನಿ. ಹಾ.
ಹ್ಯಾಪಿ ಸಂಕ್ರಾಂತಿನು.
ಅದು ಕೊಡಿ, ಅದು ಕೊಡಿ, ಅದು ಕೊಡಿ. ಇಲ್ಲಿದೆ ನಮ್ಗೆ.
ಎಲ್ಲಿ ಚಿನ್ನಿ ನಿಂಗೆ ಇನ್ನೊಂದಿದೆ, ಅಕ್ಕಂಗೆ ಕೊಟ್ಬಿಡು.
ಇಲ್ಲಿದೆ, ಇಲ್ಲಿ ಇಲ್ಲಿ ಹೋಗಿ ಕೊಡಿ, ಅಕ್ಕನಿಗೆ ಕೊಡಿ. ಹೋಗಿ ಅಮ್ಮ, ಹೋಗಿ.
ಹಾ,
ಅಣ್ಣನ ಇವ್ನಿಗೆ ಸಾಕ್ಷಿ ಅವ್ರ ಮನೆಗೆ
ಇಲ್ಲ ಅವರು ಹೋಗಿ ಕೊಡಿ, ಹೋಗಿ.
ಹೋಗಿದ್ದಾರೆ.
ಹಾ, ಕೊಡಿ, ಹೋಗಿ.
ಇದು ಕೊಡು, ಇದು ಇಟ್ಕೊ, ಇದು ಇಟ್ಕೊ.
ಹೋಗಿ ಅಮ್ಮ, ಹೋಗಿ.
ಹಾ ಹಾ, ಕೊಡು ಅಕ್ಕಂಗೆ, ಕೊಡು ಕೊಡು ಅಕ್ಕಂಗೆ.
ಕೊಡಿ ಅಕ್ಕನಿಗೆ, ಹೋಗಿ.
ಅತ್ತೆ ಕೊಡು, ಅತ್ತೆ ಕೊಡು, ಅತ್ತೆ ಕೊಡು, ಅತ್ತೆ ಕೊಡು, ಅತ್ತೆ ಕೊಡು,
ಕೊಡಲ್ಲ ಅವಳು. ಅವಳಿಗೆ ಕೊಡಲ್ಲ, ಇನ್ನು ನನಗೆ ಕೊಡ್ತಾಳೆ.
ಇಲ್ಲ, ಅತ್ತೆ ಅತ್ತೆಗೆ ಇಲ್ಲಿ
ಅತ್ತೆ ಕೊಡು, ಕೊಡು ಅತ್ತೆಗೆ, ಕೊಡು ಅತ್ತೆಗೆ. ಫಿಶಿ ಕೊಡ್ತೀಯಾ? ಫಿಶಿ ಕೊಟ್ಬಿಡು, ಫಿಶ್.
ಕೊಡಿ ಅಮ್ಮ, ಅಲ್ಲಿ ಅಕ್ಕನಿಗೆ ಕೊಡಿ. ಹೋಗಿ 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 ಕೊಡಿ ಅಕ್ಕನಿಗೆ.
ಅಕ್ಕನಿಗೆ ಕೊಡಿ.
ಚಿನ್ನಿ ಕೊಡ್ಬೇಕು.
ಇಲ್ಲಿದೆ, ಇಲ್ಲಿ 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 ಸುಮಾರಿದೆ, ಹೋಗಿ ಅಲ್ಲಿ ಹೋಗಿ ಕೊಡಿ ಅಕ್ಕನಿಗೆ. ಸಾಕು.
ಅಲ್ಲ, ಇವನ್ ಎಂತ ಇದ್ರು ಅವನು ಕಣ.
ಅದೇ.
ಅವನ ಕಟ್ ಮಾಡಿರೋದು.
ಕೆಟ್ಲನೆ.
Thank you, thank you, thank you.
Happy Sankranti. ಸತ್ತೋಗುತ್ತಲ್ಲ ಹಸುಗಳು.
ಇಲ್ಲ, ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ.
ಗೊತ್ತಿಲ್ಲ ನಂಗೆ ಅದ್ರ ಬಗ್ಗೆ. ಆದರೂ ಎಂತ ಬಿಟ್ಟು ಒಬ್ಬಿಟ್ಟು. ಏನಿದು ಒಬ್ಬಿಟ್ಟು? ಸುಟ್ಟ ತಿನ್ನು ತಿನ್ನು, ಚೆನ್ನಾಗಿದೆ. ತಗೋ.
ತಿನ್ನು. ಏ, ಚೆನ್ನಾಗಿಲ್ವಾ? ಚೆನ್ನಾಗಿದೆ, ತಿನ್ನು.
ಕಮ್ಮಿ ಆಯ್ತಾ ತುಪ್ಪ?
ನಂಗೆ ಬೇಡ.
ಸ್ವೀಟ್ ಕಮ್ಮಿ ಆಯ್ತಂತೆ ನಿಮ್ಗೆ ಅಕ್ಕ?
ನಂಗೆ ತುಪ್ಪ ತಿನ್ನಲ್ಲ. ಹ್ಞೂ, ಚೆನ್ನಾಗಿದ್ಯಾ? ಹ್ಞೂ.
ನಮ್ಮ ಅತ್ತಿಗೆ ಮನೆಯಿಂದ ಬಂದು ಎಲ್ಲ ಅಕ್ಕಪಕ್ಕದ ಮನೆಗೆಲ್ಲ ಹೇಳ್ಕೊಡೋ ಅಷ್ಟರಲ್ಲಿ ನಿಯರ್ಲಿ 9:30 ಆಯಿತು. ಅದಾದಮೇಲಿಂದ ಊಟ ಮಾಡಿ ಮಲ್ಕೊಂಡ್ವಿ. ನಮ್ಮನೆ ಹಬ್ಬ, ಸಂಕ್ರಾಂತಿ ಹಬ್ಬ ಈ ರೀತಿ ಇತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.